ನಮ್ಮ ಕುಡುಪುವಿನಲ್ಲಿ ಭಟ್ರ ಕಲ್ಲೊಟ್ಟಿ ಎಂಬ ಸ್ಥಾನದ ಹಿಂದೆ ಒಂದು ಯುವಕನ ಕೊಲೆ ಆಗಿದೆ. ಅಲ್ಲಿ ಕ್ರಿಕೆಟ್ ಮ್ಯಾಚ್ ಆಡ್ತಿದ್ದ ಸಂದರ್ಭದಲ್ಲಿ ಕ್ಷುಲ್ಲಕ ವಿಚಾರಕ್ಕೆ ಆ ಯುವಕನನ್ನ ಏನು ಪಾಕಿಸ್ತಾನಕ್ಕೆ ಘೋಷಣೆ ಕೂಗಿದ ಅಂತೇಳಿ ಹೇಳಿದಂತೇಳಿ ಯಾರೋ ಒಬ್ಬ ಹೇಳಿದ, ಅದಕ್ಕೆ ಬಂದೆಲ್ಲ ಸೇರಿ ಹೊಡೆದ್ರು. ಸುಮಾರು ನಲವತ್ತು ಜನರ ತಂಡ ಏನು ಬಹಳ ಜೋರಾಗಿತ್ತಂತೆ ತಂಡ, ಹೊಡೆದ್ರು. ಯಾಕಂದ್ರೆ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಒಬ್ಬರ ಹತ್ರ ಹೇಳಿದ್ದನ್ನು ನಾನು ಹೇಳಲೇಬೇಕು. ಸ್ವಯಂ ಘೋಷಿತ ನಾಯಕ ಒಬ್ಬಿದ್ದಾನಲ್ಲಿ, ಅವನು ಕೂಡ ಅದ್ರಲ್ಲಿ ಇದ್ದ ಅಂತೇಳಿ ಸುದ್ದಿ. ಇವತ್ತು ಅವನನ್ನ ಬಚಾವ್ ಮಾಡುವಂತ ಪ್ರಯತ್ನ ಎಲ್ಲಾ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ BJP ನಾಯಕರ ಕಡೆಯಿಂದ. ಉತ್ತರ ಪ್ರದೇಶದ ಯುವಕ ಇವತ್ತು ಕೊಲೆ ಆಗಿದ್ದಾನೆ. ಆದ್ರೆ ನೈಜ ಆರೋಪಿಗಳು ಯಾರಂತೇಳಿ ಅವರನ್ನು ಬಂಧನ ಮಾಡಿದ್ವಿ. ಈಗಾಗಲೇ ಕೆಲವರೆಲ್ಲ ತಪ್ಪಿಸ್ಕೊಂಡು ಬಿಟ್ಟಿದ್ದಾರೆ. ಹೊಡೆದವರು ಕೊಂಡೋಗಿ ಈ ರೀತಿ ಹೊಡೆದಿದ್ದಾರೆ. ಕೆಲವರು ಮ್ಯಾಚಿಂದ ಅರ್ಧದಲ್ಲೇ ಬಂದ್ರು ಬೇಸರಾಗಿ, ಯಾಕಂದ್ರೆ ಆ ತರ ಹೊಡಿತಾ ಇದ್ರಂತೆ ಆ ಯುವಕನಿಗೆ. ಒಂದು ಜಾಗದಲ್ಲಿ ಆ ರೀತಿಯ ಘೋಷಣೆಗಳನ್ನ ಕೂಗ್ಲಿಕ್ಕೆ ಸಾಧ್ಯ ಒಬ್ಬ ಯುವಕ ಬಂದು ಇದೆಲ್ಲ ಒಂದು ಕಟ್ಟುಕತೆಯನ್ನು ಸೃಷ್ಟಿಸಿ ಆಮೇಲೆ ಕರ್ಕೊಂಡೋಗಿ ಹೊಡೆಯುವಾಗ ಏನೇನು ಹೇಳಿ ಏನೇನು ಕೇಳಿ ಏನೇನು ಮಾಡ್ಕೊಂಡು ಹೊಡೆದಿದ್ದಾರೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಇವತ್ತು ಆ ನೈಜ ಆರೋಪಿ ಆರೋಪಿಗಳು ಯಾರಿದ್ದಾರೆ ಅವರನ್ನ ಬಚಾವ್ ಮಾಡೋ ಪ್ರಯತ್ನ ಅಲ್ಲಿಯ ನಾಯಕರು, BJP ನಾಯಕರು ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ ನಮ್ಗೆಲ್ಲ, ಎಲ್ಲರಿಗೂ ಗೊತ್ತಿದೆ ಲೋಕಲ್ ಅಲ್ಲಿ ಯಾರ್ಯಾರು ಹೊಡೆದ್ರು ಏನೇನಂತೇಳಿ. ಇವತ್ತು ಇನ್ನೊಂದು ಯಾರನ್ನ ಬಂಧನ ಮಾಡಿ ಕರ್ಕೊಂಡು ಹೋದ್ರೆ ಖಂಡಿತವಾಗಿ ಆ ಸುದ್ದಿ ಜೋರಾಗಿ ಹರಡ್ತದೆ. ಈಗಾಗಲೇ ಎಲ್ಲರೂ ಒಬ್ಬರೊಬ್ಬರೊಬ್ಬರೊಬ್ಬರು ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಆ ನೈಜ ಆರೋಪಿಗಳು ಯಾರಿದ್ದಾರೆ ಅವರನ್ನು ಬಂಧಿಸಿ ನೇರವಾಗಿ, ಅದರಲ್ಲಿ ಮುಲಾಜೇನಿಲ್ಲ. ಇವತ್ತು ಇಂಥ ಘಟನೆಯನ್ನು ಬಿಟ್ಟರೆ ಮುಂದಿನ ದಿನ ಇನ್ನೊಬ್ಬರನ್ನು ಇವರು ಇದೇ ರೀತಿ ಮಾಡಿ ಕೊಲೆ ಮಾಡ್ತಾರೆ. ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ ಆಗುವಂತಹ ಘಟನೆ ಇವತ್ತು ನಮ್ಮ ಮಂಗಳೂರಲ್ಲಿ ಆಗ್ತಾ ಇದೆ ತುಂಬಾ ಸಮಯದ ನಂತರ. ಕಾರಣ, ಪೊಲೀಸ್ ವ್ಯವಸ್ಥೆ ಬಹಳ ಜೋರಾಗಿ ಅವರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲಿಯ ಲೋಕಲ್ ಒಬ್ಬ ಸ್ವಯಂ ಘೋಷಿತ ನಾಯಕ ಇದ್ದಾನೆ, ಸ್ವಯಂ ಘೋಷಿತ ನಾಯಕ, ಅವರೆಲ್ಲ ಅವರೆಲ್ಲ ಅವರಿಗೆ ಎಂತ ಮುಂದಾಳುತ್ವ ಕೊಡುವವ, ಅವನು ಕೂಡ ಅಲ್ಲಿದ್ದ ಅಂತೇಳಿ ಹೇಳ್ತಾರೆ. ಈಗ ಕೊನೆಗೆ ಯಾರನ್ನು ಬಚಾವ್ ಮಾಡ್ತಾರೆ, ಯಾರನ್ನು ಕೊಡ್ತಾರೆ ಏನಂತ ಗೊತ್ತಿಲ್ಲ. ಇದಕ್ಕಿಂತ ಮೊದಲೆಲ್ಲ ನಾವು ನೋಡಿದ್ದೇವೆ, ನಾವೆಲ್ಲ ಸಂಘಟನೆಯಲ್ಲಿರುವಾಗ ಗಲಾಟೆ ಮಾಡೋದು ಯಾರೋ ನಮ್ಮನ್ನು ಕೊಂಡೋಗಿ ಕೊಡುವಂತಹ ಪ್ರಸಂಗಗಳು ತುಂಬಾ ಇತ್ತು. ನಾವು ಕೂಡ ಈ BJP ಯಲ್ಲಿರುವಾಗ ಅನೇಕ ಕೇಸುಗಳನ್ನು ಹಾಕಿಸ್ಕೊಂಡಿದ್ದೇವೆ. ನಮ್ಮ ಬಜಿಲಕೇರಿಯಲ್ಲಿ ಒಮ್ಮೆ ಹಿಂದೂ ಮುಸ್ಲಿಂ ಗಲಾಟೆ ಆಗುವಾಗ ಒಡೆದು ಹೋದದ್ದು ಯಾರು, ಮರುದಿವಸ ನಮ್ಮ ಸ್ಥಳೀಯ ಕಾರ್ಪೊರೇಟ್ ಚಂದ್ರಕಾಂತ್ ನಾಯಕ್ ಸ್ಟೇಷನ್ಗೆ ಹೋಗಿ ಹೇಳ್ತಾರೆ, ಸುಮಾರು ಒಂದು ಇಪ್ಪತ್ತು ಜನರ ಲಿಸ್ಟ್ ಕೊಡ್ತಾರೆ. ನಮ್ಗೆ ಯಾವುದೇ ಸಂಬಂಧವೇ ಇರ್ಲಿಲ್ಲ ಅಂತ ಹೇಳಿದ್ರು ಕೂಡ, ಏ ಸುಮ್ನೆ ಕೂತ್ಕೊಳ್ಳಿ, ಇಲ್ಲಿ ಬಂದ್ಮೇಲೆ ನಿಮ್ಮಂತೆ ಒಳಗೆ ಹಾಕೋದೆ, ಆ ರೀತಿ ದರ್ಪದಿಂದ ಮಾತಾಡಿ ಆ ಕೇಸುಗಳನ್ನೆಲ್ಲ ಹಾಕಿ ಒಳಗೆ. ಇವತ್ತು ಅಂಥದೇ ಪ್ರಯತ್ನ ಪಾಪದ ಹುಡುಗರ ಮೇಲೆ ಕುಡುಪಲ್ಲಿ ಆಗುವಂತ ಪ್ರಯತ್ನಗಳಿದೆ. ನೈಜ ಆರೋಪಿಗಳು ಯಾರಿದ್ದಾರೆ ಅದೇ ರೀತಿ ಸ್ವಯಂ ಘೋಷಿತ ನಾಯಕರೇನಿದ್ದಾರೆ ಅವರನ್ನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಡಿ. ಜನರು ಪೊಲೀಸ್ ಮೇಲೆ ನಂಬಿಕೆಯನ್ನ ಕಳ್ಕೋಬಾರ್ದು ಅಂತ ವ್ಯವಸ್ಥೆಗಳಾಗಬೇಕು. ಕೆಲವರು ಅಲ್ಲಿ ಆ ಹೊಡೆತವನ್ನು ನೋಡಿ, ಆ ಹುಡುಗನಿಗೆ ಹೊಡೆಯುವುದನ್ನು ನೋಡಿ ಪಾಪ ಮ್ಯಾಚ್ ಅನ್ನು ಬಿಟ್ಟು ಹೋದವರಿದ್ದಾರೆ. ಪಾಪ ಯಾಕೆ ಈ ರೀತಿ ಹೊಡಿತಾರೆ ಅಂತೇಳಿ ಅಲ್ಲಿ ಇದ್ದವರು ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿದ್ದಾರೆ. ಆಮೇಲೆ ಅಲ್ಲಿಂದ ಎತ್ಕೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ಹೊಡೆದಿದ್ದಾರೆ. ಇವತ್ತು ಯಾರು BJP ನಾಯಕರು ಅನ್ಸ್ಕೊಂಡವರು ಆ ನೈಜ ಆರೋಪಿಗಳನ್ನ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವಂತೂ ಇದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಹೇಳಿದ್ದೇವೆ. ಹಲವಾರು ಜನರಿಗೆ ಗೊತ್ತಿದೆ, ಅದರ ನೈಜ ವಿಷಯ ಗೊತ್ತಿದೆ, ಅದನ್ನು ಮುಚ್ಚಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೈಜ ಆರೋಪಿಗಳನ್ನು ತಪ್ಪಿಸಿ ಬಡ ಬಡ ಮನೆಯ ಮಕ್ಕಳನ್ನ ಕೊಂಡೋಗಿ ಕೊಡುವಂತ ಪ್ರಯತ್ನಗಳಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಇಂಥ ವ್ಯವಸ್ಥೆಗಳಾಗಬಾರ್ದು. ಆರೋಪಿಗಳು ಯಾರಿದ್ದಾರೆ ಅವರು ಜೈಲಿಗೆ ಹೋಗ್ಬೇಕು. ಇನ್ನೊಬ್ಬರು ಪಾಪದ ತಾಯಿಯ ಮಕ್ಕಳನ್ನ ಜೈಲಿಗೆ ಹೋಗುವಂತೆ ಮಾಡದಂತೆ ನೋಡ್ಕೋಬೇಕು. ಯಾರು ಆಪ್ತರೆನಿಸಿಕೊಂಡವರು, BJP ನಾಯಕರ ಬಹಳ ಆತ್ಮೀಯರು, ಏನೇನೋ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಮುಂದಿನ ದಿನ ಅವರ ಹೆಸರನ್ನು ಕೂಡ ನಾವು ಹೇಳ್ತೇವೆ. ನಮ್ಗೆ ಗೊತ್ತಿದೆ ಯಾರು ತುಂಬಾ ಹತ್ರದವರು, ಯಾರು ಯಾವ ರೀತಿ ಬಚಾವ್ ಮಾಡ್ತಾರೆ ಎಲ್ಲ ಗೊತ್ತಿದೆ. ಸೊ ಆದ್ರಿಂದ ನೈಜ ಆರೋಪಿಗಳನ್ನ ಹಿಡೀರಿ. ಇಂಥ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದು. ಇವತ್ತು ಕುಡುಪಲ್ಲಿ ಆಗತ್ತೆ, ಇನ್ನು ಇನ್ನೊಂದ್ ಕಡೆಯಲ್ಲಿ ಆಗತ್ತೆ, ಇನ್ನೊಂದು ಮುಂದೊಂದ್ ಕಡೆಯಲ್ಲಿ ಆಗ್ತದೆ. ಇದಾಗಬಾರ್ದು. ಮಂಗಳೂರಲ್ಲಿ ಶಾಂತಿಯುತಾಗಿ ಜನ ಬದುಕುವಂತೆ ಆಗ್ಬೇಕು. ಬಿಹಾರದ ಯುವಕನಿಗೆ ಯಾರು ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆದ್ರೆ ನಾವಂತೂ ಆ ಕೊಲೆಗೆ ಒಂದು ಮುಕ್ತಿಯನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಆ ಯಾರು ನೈಜ ಕೊಲೆ ಆರೋಪಿಗಳು ಅವರನ್ನು ಜೈಲಿಗೆ ಕಳಿಸುವಂತ ವ್ಯವಸ್ಥೆ ಮಾಡಬೇಕು.